నిన్నమారి ఏనో దక్కా ఆరేతి అవునా నిన్నమారి ఏనో దక్కా సిగతి ఇందా సిగతి ಸಿಗಡೆ <laughs> जा जा चले थे जा जा चले थे करनी पड़े सुरवरनी के किधर चले ಹೇಳ್ತೀನಿ ಏ ರತ್ನ ಏ ನಿನ್ ನೋವನ ರತ್ನ ಏ ಪ್ರಶಾಂತಣ ನಿನ್ ಅಂಗಡಿ ಬರಿ ಬಂದಾಳೆ ಏನ್ ನೋಡಪ್ಪ ನೋಡ್ ಚಾಕ್ಲೇಟ್ ತಿನ್ನಾಕ ಏನು ನಮ್ಮ ಹಂಡ ನಾಯ್ ಚೂ ಬಿಡು ಅಂದ್ ಓನೇನ ಅವನ ಕೊಡೋ

ಅದೇನವ್ ಬಿಟ್ಟು ಹೋಗನವ ಅಲ್ರಿ ಅದು ಮನ್ಯಾಗ ಸಾಕಿ ಹಚ್ಚ ಹೊಸ ನಾಯಿನ್ರಿ ಹಚ್ಚ ಅಂದ್ ಬಿಡಿಸ್ ನಾನೇ ನಿನ್ಸಿನಿ ಯಜಮಾನ್ರೇಲ ಬಡಕ್ ಮೈ ಬಕ್ವ ನೀನ ಬಿಡಿಸಿ ನಿಂದರ್ಸಿ ಏನ ಕಚ್ಚಾಕ ನಿಂದರ್ಸಿಯವ ಮಗಳ ರತ್ನ ಈ ದಾರ್ಯಾಗ ನೀ ಬಂದ ಯಾಕಂದ್ರ ತಂಗಿ ಈ ದಾರ್ಯಾಗ ಬಾಳ ಡೇಂಜರ್ ಬಂದ್ರ ಇನ್ನೊಂದು ಕುರ್ ಕುರ್ ಅಂತ ಬರ್ತೈತಿ ಒಂದು ಭೂ ಅಂತ ಬಂದ್ರ ಒಂದು ಕೈ ಅಲ್ಲಾರ್ದ ಬಂದು ಕಚ್ಚೆ ಬಿಡುತ್ತವ ಇಲ್ಲಿ ಅಂತ ಯಾವ ಇಲ್ರಿ ಈಗ ನಮ್ಮ ಏರಿಯಾದಾಗ ಮಾಜಿ ಗ್ರಾಮ್ ಪಂಚಾಯತಿ ಏರಿಯ ರಿಂಗರಾಜ್ ಏರಿಯಾಲ್ರಿ ಯಜಮಾನ ಎಷ್ಟು ಚಂದ ಮಾತಾಡ್ತಾನೆ ಹೋಟ್ನಾಗ ಗೆದ್ದು ಬಂದ ಕರಿಜಿಟ್ಟ ಯಾಕವ ಈ ನಿನ್ನ ಹಣ ತುಂಬಿದ ಗುಟ್ಟಿಗೆ ತಾಗುತ್ತ ನನಗೆ ನೆಂಬರ ಫೋನ್ ಇಲ್ಲ ಗುರುತಲ್ಲ ಅದೇ ಪುಟ್ಟ ತಗತ್ರಿ ಯಜಮಾನ್ರ ಏ ನೆಂಬರ ಈ ಮಸೂರಕ್ಕಿಗೆ ಕೊಡಿಸಿ ಬಾಡು ಮಗನ ನಿನ್ನ ಮಸಾಲಿ ಸಾಂಬಾರ ನೀ ಹಾಲಿ ಇರ್ಬೋದು ಮಗನ ನಾ ಮಾಜಿ ಅದೀನಿ ಮಾಜಿ ಸಲ ನಿನ್ನ ನಾಯಿ ಎರ್ಯಾಗ ಬಿಟ್ಟಿ ಅಂದ್ರೆ ಅದ್ರ ಕತ್ತಿನ ಬೇರೆ ಹಾಕೈತಿ ಮಗನ ಹುಷಾರ ನಡೆಯವಣಿಗೆ ಮಗನ ನನಗ ಹಚ್ಚಾರ ಅಂದ್ರ ನಿನಗ ಕೊಡ್ತೀನಿ ಒಂದು ಗಜ್ಜ ಅಲ್ಲ ಇನ್ನ ಈಗ ಫೋನ್ ಹಚ್ಚಾರ ಹುಡುಗಿನ ಕುಡ್ತಿ ಮಾಡ್ಕೋರಿ ಸೌಕಾರ ಅಂತ ಆ ಹುಡುಗಿ ಜೊತೆ ಹತ್ತು ಎಕರೆ ಹೊಲ ಇಪ್ಪತ್ತು ತೊಲಿ ಬಂಗಾರ ಕೊಟ್ಟು ಮದ್ವಿ ಮಾಡೋರು ಅದಾರ ಹತ್ತಾಕ್ ಕಾರ ಖಾರ ಬಂಗ್ಲೆ ಬೆಂಗ್ಳೂರಿಗೆ ಹೋಗಾಕ್ ಒಂದು ಕಾಪ್ರ ಕೊಟ್ಟು ಮದ್ವಿ ಮಾಡೋರು ಅದಾರ ಅದ್ರಾಗ ನನಗ ಹಜಾರ ಅಂತ ಕರಿಕೋಜ ಹೆಂಗಿ ನಡೆಯೋ ಇನ್ನು ta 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 ta

મન્યાુ હાક બંધી હળી કોંગે ಾಕೆಚ್ಚಾಕೆನ್ರಿ ಈ ಮಗ ಅಂತೀನಿ ಇವನು ಸುದ್ದಿ ಕೇಳಿ ನಮ್ಮೊಂತರ ವಯಸ್ಸಿನ ಹುಡುಗರು ಆಗಲೇಬೇಕು ಮುದುಕಕ್ಕದ ಕಾಲ್ ತ ಕಾಲ್ ಬಂದಪ್ಪ ರಾಮ ರಾಮ ನನ್ನ ಹೆಸರು ಯಾಕೆ ಹೋದ್ರಪ್ಪ ಹೊಳೆಹಣ್ಣಿ ಕಾಮ ಹಿಂಗ್ಯಾಕೆ ನಿಂತಿಲ್ಲ ಕೈಯ ಖರ್ಚಿ ಬಿಡಬಲ್ಲ ಹುಚ್ಚಿರುಗತೆ ನನಗ ಹುಚ್ಚಿಡು ಬಹಳ ತಾಗೈತಿ ಈ ಸೀತಾಪತಿಗೆ ಒಬ್ಬಳಿಂದ ಹೆಣ ಕೊಡಾಕ ಬರ್ತಾರತ್ತ ಹೌದಾ ಹೌದಿಲ್ಲೇ ನಾಳೆಗೆ ಬರ್ತಾರಂತ ಇಲ್ಲಿ ಹಾಕ್ ಬಂಟಿದ್ದ ನಮ್ಮ ಭಾಷೆ ಮಾವ ಏನಂದ ಏ ನಾಳೆಗೆ ಸೀತಾಪತಿ ಲಗ್ನ ಐತಿ ಅಂತ ಹೇಳಿಕ ನನಗೆ ಯಾದಿ ಬರ್ಸಕ್ ನನಗೆ ಹೇಳ ಕೆರಾಗ್ತ ಹೊಡ್ಕೋಬೇಕಲ್ಲೇ ನಮ್ಮ ಹತ್ರ ಏಸಿನ ಹುಡುಗರು ಈಗ ಮುದುಕೂರು ಲಗ್ನ ಆದ್ರೆ ನಮ್ಮ ಉತ್ತರ ಗತಿ ಏನು ಗಂಗಾವತಿ ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶನ ಮುಂದ ಭಜನ ಮಾಡ್ಕೋದ್ ಕುಂತರ ಅದು ಅದೆಲ್ಲ ಇರ್ಲಿ ಬಿಡು ನಿಮ್ಮ ಪಂಚಾಯತ್ ಕಡೆಯಿಂದ ನಮಗೊಂದು ಕಾಂಟ್ರಾಕ್ಟರ್ ಕೆಲಸ ಆಯ್ತಾನೆ ಕೊಡಪ್ಪ ನಿನ್ನ ಹೆಸರು ಮಗ ನಾವು ಸ್ವಲ್ಪ ಮುಂದಕ್ಕೆ ಹಾಕಿವಿ ನಮ್ಮ ತಲೆನೀಗ ಪಂಚಾಯರ್ ಆಗಿ ಪಂಚಾಯತ್ ಆಗೈತಿ ನಿನಗಿಲ್ ಕೆಲಸಲ್ಲಿ ನಾಳೆಗೆ ಮನೆಗೆ ಬಾ ಆ ಶಿವ ಏನೇನು ಒಂದು ಕಟ್ಟೆ ಅಂಗಡಿಗೆ ಇಟ್ಟು ಕೊಡ್ತೇನೆ ಮಾಡ್ಕೊಂಡು ತಿನ್ನಾಗುತ್ತೆ ಏನ್ ಇಟ್ಟಿ ಇರ್ಲಿ ಇರ್ಲಿ ಮಾಡ್ತೀನಿ ಮಗನ ನಿನಗ ಯಾಕಂದ್ರ ಹುಡಾಳಿದ ಇರ್ಲಿ ಇರ್ಲಿ ಯಾಕಂದ್ರ ಪಿಡಲ್ ಹೇಳದ್ ಕೇಳಿದ್ರ ಯಾಕಂದ್ರ ಇಂತ ಮೇಂಬರ್ಗಳಿಗೆ ಬರೇ ಹುಡುಗಿಯರ್ ಚಿಂತಿ ಅದನ್ನ ಬಿಟ್ರ ಬರೇ ರೊಕ್ಕದ ಚಿಂತಿ ಇವು ಎರಡೂ ಸೇರಿ ಬಿಟ್ರ ಎಂತ ಮೂರು ಬಟ್ಟಿ ಉಡಾಳ ಮೇಂಬರ್ಗಿ ಇದನ್ನ ಬಿಡಿಸ್ ಯಾವ ಮಕ್ಕಳಿಗೆ ಆಗುದಲ್ರಿ ಬರ್ತೀರೀ